ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಫ್ರೆಂಡ್ಸ್,
ಫ್ರೆಂಡ್ಸ್, ಇಲ್ಲಿ ಭೂಮಿ ಹೇಳ್ತಾ ಇರ್ತಾಳೆ, ನಚಿಕೇತನಿಗೆ ಏನೇನು ಇಷ್ಟ, ಅವರು ಫಾರಿನಲ್ಲಿ ಬೇರೆ ಇದು ಬಂದಿದ್ದಲ್ವ, ಅವರಿಗೆ ಇಲ್ಲಿ ಏನೇನು ಇಷ್ಟ ಆಗ್ಬೋದು ತಿಂಡಿ ಅಂತ ಮಾಡ್ಕೊಡೋಕ್ಕೆ ಲಿಸ್ಟ್ ಮಾಡ್ತಾ ಇದ್ದೀನಿ ಅಂತ ಈ ಕಡೆ ಅಜಿತ್ ಕೇಳ್ತಿರ್ಬೇಕಾದ್ರೆ, ಅಜಿತ್ ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಅದನ್ನು ಬಿಟ್ಬಿಟ್ಟು ಬೇರೆ ಕೆಲಸ ಮಾಡಿ ನಡಿ ಅಂತ ಹೇಳ್ತಾ ಇರ್ತಾನೆ. ನಿಮಗೇನು ಸಾಹೇಬ್ರೆ, ನಾನು ಕೆಲಸ ಮಾಡಿದರೆ ನಿಮಗೇನಾಗುತ್ತೆ ಅಂತ ಅನ್ಬೇಕಾದ್ರೆ, ಫಸ್ಟ್ ಇದನ್ನು ಬಿಟ್ಟು ವರ್ಕೌಟ್ ಮಾಡು, ನಿಮ್ಮ ಅಪ್ಪನ ಕನಸನ್ನು ಈಡೇರಿಸು, ಬರೀ ಟೀ ಅಂಗಡಿಲಿ ಹೋಗೋದು, ಕಜ್ಜಾಯ ಮಾಡೋದು, ಹಾಗೆ ಕಿಚನಲ್ಲಿ ಕೆಲಸ ಮಾಡೋದು ಇದಲ್ಲ, ಅವ್ರ ಆಸೆ ಏನಿದೆ ಅದನ್ನು ಮೊದಲು ಈಡೇರ್ಸೋಕ್ಕೋಸ್ಕರ ವರ್ಕೌಟ್ ಮಾಡಿ ನಡಿ ಅಂತ ಬೈತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಹೋಯ್ ಎದ್ದಳು ಆಯಿತಾ, ಯಾವಾಗ ಬೇಕಾದರೂ ಕಾನ್ಸ್ಟೇಬಲ್ ಆಗ್ಬೋದು, ಆದರೆ ವರ್ಕೌಟ್ ಯಾವಾಗಲೂ ಮಾಡ್ತಾ ಇರಬೇಕು ಬಾಯ್ಲಿ ಅಂತ ಅಂದ್ಬಿಟ್ಟು ಎದ್ದಳು, ಏನು ಮುಖ ನೋಡ್ತಿದ್ಯಾ, ತಗೋ ಟ್ರಾಕ್ ಶೂಟ್ ಅಂತ ಕೊಡ್ತಾ ಇರ್ತಾನೆ. ಇದೇನು ಸಾಹೇಬ್ರೆ ಇಂಥ ಬಟ್ಟೆ ಕೊಡ್ತಾ ಇದ್ದೀರಾ ಅನ್ಬೇಕಾದ್ರೆ, ವರ್ಕೌಟ್ ಮಾಡೋಕೆ ಇದನ್ನೇ ಹಾಕೋಬೇಕು ಹಾಕು ಅಂದಾಗ, ಹೋಗಿ ಸಾಹೇಬ್ರೆ ನಾನು ಇಂಥ ಬಟ್ಟೆ ಎಲ್ಲನ ಹಾಕೊಳ್ಳಲ್ಲ, ನಿಮಗೆ ಗೊತ್ತಿಲ್ವ ನಾನು ಹಾಕೊಳ್ಳಲ್ಲಪ್ಪ ಅಂತ ಹೇಳ್ತಾ ಇರ್ತಾಳೆ. ಓಯ್ ಅಲ್ಲ, ಕಾನ್ಸ್ಟೇಬಲ್ ಆದಮೇಲೆ ಈ ಥರ ಪ್ಯಾಂಟ್ ಶರ್ಟೆಲ್ಲ ನೀನು ಹಾಕೋಬೇಕು, ಅವಾಗ ಹಾಕೋತೀಯ ತಾನೆ ಅಂದಮೇಲೆ ಇವಾಗಲೇ ಹಾಕ್ಕೊಂಡು ಅಭ್ಯಾಸ ಮಾಡ್ಕೊ ಅಂತ ಅಂದಾಗ, ಅಲ್ಲ ಅಜ್ಜಿ ಮತ್ತು ಅತ್ತೆ ಏನಂತಾರೋ ಸಾಹೇಬ್ರೆ ಅಂದಾಗ, ಅವರೆಲ್ಲ ಕೇಳಿದಾಗ ನಾನು ಹೇಳ್ತೀನಿ, ಉತ್ತರ ನಾನು ಕೊಡ್ತೀನಿ, ಮೊದಲು ಈ ಬಟ್ಟೆ ಹಾಕು ಅಂತ ಹೇಳ್ತಾ ಇರ್ತಾನೆ. ಏನು ಮುಖ ನೋಡ್ತಿದ್ಯಾ, ಬೇಗ ಹಾಕ್ಕೊಂಡು ಬಾ, ವರ್ಕೌಟ್ ಮಾಡೋಕ್ಕೆ ಇಷ್ಟ ಇಲ್ವಾ ನಿನಗೆ, ಬಾ ಬೇಗ ಅಂತ ಅನ್ಬೇಕಾದ್ರೆ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ನಾನು ಬರಲ್ಲ ಅಂದರೆ ಏನು ಮಾಡ್ತೀರಾ ಅಂತ ಅನ್ಬೇಕಾದ್ರೆ, ನೀನು ಬರಲ್ಲ ಅಂದರೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತು, ಅದು ನಿನಗೂ ಗೊತ್ತು ತಾನೇ, ಕಿರ್ಚಿದ್ರು ಬಿಡಲ್ಲ, ಹಾರಾಡಿದ್ರು ಬಿಡಲ್ಲ, ಡೋರ್ ಲಾಕ್ ಮಾಡಿ ಬರಲ್ಲ ಅಂತ ಅನ್ಬೇಕಾದ್ರೆ ಬಟ್ಟೆ ಎಲ್ಲ ಸರಿ ಮಾಡಿಕೊಂಡು, ಸಾಹೇಬ್ರೆ ಏನು ಮಾತಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಸುಮ್ಮನೆ ಹೇಳ್ದಷ್ಟು ಕೆಲಸ ಮಾಡು, ಬಟ್ಟೆ ಹಾಕ್ಕೊಂಡು ಬಾ, ಮನಸ್ಸನ್ನು ಪರಿಶುದ್ಧವಾಗಿ ಇಟ್ಕೋ, ನಾನು ಹೇಳಿದ್ದು ಆ ಅರ್ಥದಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಸರಿ ಆಯಿತು ಹೋಗಿ ಬೇಗ ಬರ್ತೀನಿ ಬಟ್ಟೆ ಹಾಕ್ಕೊಂಡು ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗಾರ್ಡನಲ್ಲಿ ಕುತ್ಕೊಂಡು ಎಲ್ಲರೂ ಕಾಫಿ ಕುಡ್ತಾ ಇರ್ತಾರೆ. ಈ ಕಡೆ ಅಜ್ಜಿ ಮತ್ತು ಸಂಗೀತ ಹಾಗೆ ರಮಣೆಲ್ಲ ಕಾಫಿ ಕುಡ್ತಾ ನ್ಯೂಸ್ ಪೇಪರ್ನ ಓದ್ತಾ ಇರ್ತಾರೆ. ಅಲ್ಲಿಗೆ ಶ್ರವಣ್ ಬಂದು ಹೇಳ್ತಾ ಇರ್ತಾನೆ, ಬಾವ ಏನು ಮಾಡ್ತಿದ್ದೀರಾ, ಬನ್ನಿ ಬನ್ನಿ ಎದ್ದೇಳಿ ಬೇಗ ಜಾಗಿಂಗ್ ಹೋಗಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ನನ್ನ ಕೈಲಾಗಲ್ಲಪ್ಪ, ನನಗೆ ಬ್ಯಾಕ್ ಪೈನ್ ಇದೆ ಅಂತ ಹೇಳ್ತಾ ಇರ್ತಾನೆ. ಏನು ಬಾವ ಈಗಂತೀರಾ, ಬನ್ನಿ ಹೋಗೋಣ ಅಂತ ಮತ್ತೆ ಕರಿತಿರ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಬಿಡಬೇಡ ಕಣೋ ಶ್ರವಣ್, ಏನು ಗೊತ್ತಾ, ಹೊಟ್ಟೆ ನೋಡು ಗಣಪತಿ ಗಣಪತಿ ಹೊಟ್ಟೆ ಥರ ಬಂದಿದೆ, ಜಾಗಿಂಗ್ ಹೋಗಿ ಅಂತ ಅಂದರೆ ಬ್ಯಾಕ್ ನೋವು ಅದು ನೋವು ಇದು ನೋವು ಅಂತ ಹೇಳ್ತಾ ಇರ್ತಾರೆ, ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾರೆ. ಬನ್ನಿ ಬಾವ ಹೋಗೋಣ ಅಂತ ಹೇಳ್ತಿರ್ಬೇಕಾದ್ರೆ ಹಿಂದೆಗಡೆಯಿಂದ ನಚಿಕೇತ್ ಬಂದು ಶ್ರವಣ್ಗೆ ಕಚ್ಚಗಡಿ ಕೊಡ್ತಾ ಇರ್ತಾನೆ. ಈ ಏನು ನೀನು ನನಗೆ ಈ ಥರ ತಮಾಷೆ ಮಾಡ್ತೀಯ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸತ್ಯಣ್ಣ ಬಂದು ಚಕ್ಕಗುಡಿನ ಈ ಕಡೆ ನಚಿಕೇತನಿಗೂ ಸಹ ಕೊಡ್ತಾ ಇರ್ತಾನೆ. ಎಲ್ಲರೂ ನಗಾಡ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಶ್ರವಣ ಏನು ಗೊತ್ತೇನೋ ನಿನ್ನ ಬುದ್ಧಿನೇ ಅವನಿಗೆ ಇರೋದು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜ್ಜಿನೂ ಶ್ರವಣ ನೀನು ಚಿಕ್ಕ ವಯಸ್ಸಲ್ಲಿದ್ದಾಗ ಇದೇ ರೀತಿ ಆಡ್ತಾ ಇದ್ದೆ, ಅದಕ್ಕೆ ಅವನಿಗೂ ಸಹ ಅದೇ ಬುದ್ಧಿ ಬಂದಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಮತ್ತೆ ಹೇಳ್ತಾ ಇರ್ತಾಳೆ, ನನ್ನೆರಡು ಮಕ್ಕಳಿಗೆ ಸೇಮ್ ನಿನ್ನ ಬುದ್ಧಿ ಬಂದಿದೆ, ಆದರೆ ತರಲೆ ಮಾಡೋದೆಲ್ಲ ನಚಿಗೆ ಬಂದಿದೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಶ್ರವಣ್ ನಚಿಕೇತನ ಬೈತಾ ಇರ್ತಾನೆ, ಅಲ್ಲ ಕಣೋ ಅಮೇರಿಕದಿಂದ ಬಂದಮೇಲೆ ಬುದ್ಧಿವಂತಾಗಿದೆಯಾ ಅಂದ್ಕೊಂಡೆ, ಇದೇನಿದು ಹುಡುಗಾಟದ ಬುದ್ಧಿ ಆಡ್ತಿದ್ಯಾ ಅನ್ಬೇಕಾದ್ರೆ, ಮತ್ತೆ ನೀವೇ ನನ್ನನ್ನು ಮಾತಾಡ್ಸಿದ್ದೀರಾ, ನಾನು ನೋಡ್ತಾ ಇದ್ದೀನಿ ಬಂದಾಗಿಂದ ನನ್ನ ಕಡೆ ಗಮನನೇ ಹರಿಸಿಲ್ಲ ಅಂತ ನಚಿಕೇತನು ಹೇಳ್ತಾ ಇರ್ತಾನೆ. ಮತ್ತು ಶ್ರವಣ್ ಹೇಳ್ತಾ ಇರ್ತಾನೆ, ನಾನು ನೋಡಿದ್ದೀನಿ ಕಣೋ ಬಂದಾಗಿಂದ ಅಮ್ಮ ಅಪ್ಪ ಅಕ್ಕ ಅಣ್ಣ ಅಂದ್ಕೊಂಡು ಹಾಗೆ ಜೊತೆಗೆ ಅದಕ್ಕೆ ಬೇರೆ ಇದ್ದಾರೆ ಅಂತ ಅವ್ರ ಜೊತೆನೇ ಆಡ್ತಾ ಇದ್ದೀವಿ ಹೊರತು ನನ್ನ ಜೊತೆ ಎಲ್ಲೋ ಮಾತಾಡ್ತಿದ್ಯಾ ಅಂತ ವಾದ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ನಚಿಕೇತ ಹೇಳ್ತಾ ಇರ್ತಾನೆ, ಸಾರಿ ಸಾರಿ ಚಿಲ್ಲಾಗಿರಿ ಮಾವ, ಅಲ್ಲ ನಾನು USಗೆ ಓದೋಕ್ಕೆ ಅಂತ ಹೋಗ್ಬೇಕಾದ್ರೆ ನೀವು ಶಾರದಾ ಅದಕ್ಕೆ ನಾವು ಹುಡುಕಾಟದಲ್ಲಿದ್ರಿ, ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡು ಬೈರಾಗಿ ಥರ ಆಗಿದ್ರಿ, ಇವಾಗ ನೋಡಿದರೆ ಶೇವ್ ಮಾಡಿಕೊಂಡು ಕ್ಲೀನಾಗಿ ಈ ಥರ ಹ್ಯಾಂಡ್ಸಮ್ ಆಗಿದ್ದೀರಲ್ಲ ಅಂತ ಅನ್ಬೇಕಾದ್ರೆ ಎಲ್ಲ ನಮ್ಮ ಮನಸ್ವಿನಿ ಬಂದಮೇಲೆ ನಾನು ಚೇಂಜ್ ಆಗಿದ್ದೀನಿ ಕಣೋ, ಅದು ಮತ್ತು ನಮ್ಮ ಶಾರದಾ ಸಿಕ್ಕಿದ ಮೇಲೆ ಫುಲ್ ಫುಲ್ ಹ್ಯಾಪಿಯಾಗಿರ್ತೀನಿ ಅಂತ ಶ್ರವಣ್ ಹೇಳ್ತಾ ಇದ್ದರೆ ನಚ್ಚಿ ಹೇಳ್ತಾ ಇರ್ತಾನೆ, ಓ ನಮ್ಮ ಭೂಮಿ ಅದಕ್ಕೆ ಥರನ ನೀವು, ನಮ್ಮ ಭೂಮಿ ಅದಕ್ಕೆ ಯಾವಾಗಲೂ ಖುಷಿಯಾಗಿರ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ಸಪ್ಪೆಯಾಗಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ನಚಿಕೇತ ಹೇಳ್ತಾ ಇರ್ತಾನೆ, ಅಲ್ಲ ನೀವು ಮತ್ತು ಅಣ್ಣ ಇಬ್ಬರು ಒಟ್ಟಿಗೆ ತಾನೇ ಯಾವಾಗಲೂ ಜಾಗಿಂಗ್ ಮಾಡ್ತಾ ಇರೋದು, ಈಗ ಯಾಕೆ ಬೇರೆ ಬೇರೆ ಇದ್ದೀರಾ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ಜೊತೆಗೆ ವಾಕಿಂಗ್ ಮಾಡ್ತಿದ್ದೆಲ್ಲ ನೆನಪಿಸ್ಕೊತಾ ಇರ್ತಾನೆ. ಈ ಕಡೆ ಅಜಿತ್ ಮತ್ತು ಶ್ರವಣ್ ಇಬ್ಬರು ಸಹ ತುಂಬ ಖುಷಿಯಿಂದ ಯಾವಾಗಲೂ ಜಾಗಿಂಗ್ ಮಾಡ್ತಿರ್ತಾರೆ, ವಾಕಿಂಗ್ ಮಾಡ್ತಿರ್ತಾರೆ, ವರ್ಕೌಟ್ ಮಾಡ್ತಿರ್ತಾರೆ. ಅದನ್ನೆಲ್ಲ ನೆನಪಿಸ್ಕೊಂಡು ಈ ಕಡೆ ಶ್ರವಣ್ ತುಂಬ ಬೇಜಾರು ಮಾಡಿಕೊಂಡು ನಚಿಗೆ ಹೇಳ್ತಾ ಇರ್ತಾನೆ, ನೋಡು ನಚ್ಚಿ, ಅವಾಗಿದ್ದಿದ್ದು ಬಾಂಡ್ ಬೇರೆ, ಇವಾಗಿದ್ದಿದ್ದು ಬಾಂಡ್ ಬೇರೆ, ಈಗೇನು ಅದೆಲ್ಲ ಬಿಟ್ಟಾಕು ಆಯಿತಾ, ಇವಾಗೇನು ನನ್ನ ಜೊತೆ ಬರ್ತೀಯಾ, will you join me ಅಂತ ಕೇಳ್ತಾ ಇರ್ತಾನೆ. ವೇಟ್ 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 ಒಂದು ನಿಮಿಷ ಮಾವ, ನೀವು ಯಾಕೆ ಅಣ್ಣಂದು ಮತ್ತು ಅದಕ್ಕೇನೋ ಮದುವೆನ ಒಪ್ಕೊಂಡಿಲ್ಲ, ಮದುವೆ ಸ್ವರ್ಗದಲ್ಲಿ ನಿಶ್ಚಯ ಆಗುತ್ತೆ ಅಂತ ಕೇಳ್ತಾ ಇರ್ತಾರೆ. ಎಲ್ಲರೂ ಒಪ್ಪಿದ್ರು ನೀವು ಯಾಕೆ ಅವರಿಬ್ಬರು ಮದುವೆನ ಒಪ್ಕೊಂಡಿಲ್ಲ ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ಶ್ರವಣ್ ಹೇಳ್ತಾ ಇರ್ತಾನೆ, ಇಲ್ಲಿ ತುಂಬ ಸಮಸ್ಯೆಗಳಿವೆ, ಅದು ನಿನಗೆ ಗೊತ್ತಾಗಲ್ಲ, ಹೋಯ್ತಾ ಹೋಯ್ತಾ ನಿನಗೆ ಗೊತ್ತಾಗುತ್ತೆ, ಇವಾಗೇನು ಜಾಗಿನ್ಗೆ ಬರ್ತೀಯಾ ಜಾಯ್ನ್ ಆಗ್ತೀಯಾ ಇಲ್ವೋ ಅಂತ ಅನ್ಬೇಕಾದ್ರೆ ಓಕೆ ಓಕೆ ವೈಟ್ ನಡ್ರಿ ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ತೋಟದಲ್ಲಿ ಕಲಹರಿ ಮೀಟ್ ಮಾಡ್ತಾರಂತೆ ಇವಾಗ ಹೇಳಿದ್ರು ಅಂದಾಗ ಸರಿ ಅಂದ್ಬಿಟ್ಟು ಅವರಿಬ್ಬರು ಜಾಗಿಂಗ್ ಹೋಗ್ತಾ ಇರ್ತಾರೆ. ಈ ಕಡೆ ನ್ಯೂಸ್ ಪೇಪರ್ ತಗೊಂಡು ಸತ್ಯಣ್ಣ ಓದ್ತಾ ಇರಬೇಕಾದ್ರೆ ಸತ್ಯ ಇರು ನಿನಗೆ ಕಾಫಿ ಮಾಡ್ಕೊಬರ್ತೀನಿ ಅಂತ ಸಂಗೀತ ಒಳಗಡೆ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಟ್ರಾಕ್ ಶೂಟ್ ಎಲ್ಲ ಹಾಕೊಂಡು ರೆಡಿಯಾಗಿ ಭೂಮಿ ಮಿರರಲ್ಲಿ ನೋಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಲಕ್ಷ್ಮಿ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಬಂದಬೇಕಾದ್ರೆ ಭೂಮಿ ಅಂತ ಕೂಗಿದಾಗ ಅಕ್ಕ ಬನ್ನಿ ಅಂತ ಇರ್ತಾಳೆ. ಭೂಮಿ ಡ್ರೆಸ್ ನೋಡಿ ಅವಳಿಗೆ ಆಶ್ಚರ್ಯ ಆಗ್ತಿರುತ್ತೆ, ಇದೇನು ಭೂಮಿ ಇಷ್ಟು ಚೆನ್ನಾಗಿ ರೆಡಿ ಆಗಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ, ಅಕ್ಕ ನಾನು ವರ್ಕೌಟ್ ಮಾಡಬೇಕಲ್ವ, ಅದಕ್ಕೆ ಸಾಹೇಬ್ರು ನನಗೆ ಈ ಥರ ಡ್ರೆಸ್ ತಂದುಕೊಟ್ರು, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಕ್ಕ, ಒಂಥರ ವಿಚಿತ್ರ ಕಾಣಿಸ್ತಿದ್ದೀನ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಭೂಮಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ಒಳ್ಳೆ ಹೀರೋಯಿನ್ ಹೀರೋಯಿನ್ ಥರ ಇದೆಯಾ ಅಂದಾಗ ವಾವ್ ಅಕ್ಕ ನಾನು ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನ ಅಂತ ಖುಷಿ ಪಡ್ತಾ ಇರ್ತಾಳೆ. ಹ್ಞೂ ಭೂಮಿ, ಈಗ ಫೋಟೋ ತೆಗೆದು ನಾವೇನಾದರೂ ಮೊಬೈಲಿಗೆ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದರೆ ತುಂಬ ಲೈಕ್ಸ್ ಬರುತ್ತೆ, ಹಾಗೆ ಶೇರ್ ಎಲ್ಲ ಬರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಅಂತ ಅಂದಾಗ ಹೌದಾ ಅಕ್ಕ ಸರಿ ಆಯಿತು, ನಾನು ವರ್ಕೌಟ್ ಮಾಡೋಕ್ಕೆ ಹೋಗಬೇಕು, ನನ್ನ ಸಾಹೇಬರು ಕರಿತಿದ್ದಾರೆ ಅಂತ ಅಂದಾಗ ಆಯಿತು ಹೋಗು ಹೋಗು ಅಂತ ಈ ಕಡೆ ಪಲ್ಲವಿ ಹೇಳಿ ಕಳಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಹಾಲಲ್ಲಿ ಎಲ್ಲರೂ ಕೂತಿರ್ತಾರೆ. ಅವಾಗ ಭೂಮಿನ ನೋಡ್ಬಿಟ್ಟು ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇರುತ್ತೆ. ಆ ಕಡೆಯಿಂದ ಅಪೇಕ್ಷೆ ಕಿಚನಿಂದ ಬರ್ತಾ ಹೇಳ್ತಾ ಇರ್ತಾಳೆ, ಏನಿದು ಇಷ್ಟು ಚೇಂಜ್ ಆಗಿದೆಯಲ್ಲ ನೀನು, ಏನು ಈ ಥರ ಕಾಣ್ತಾ ಇದೆಯಾ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಂಗೀತ ಬಂದು ಭೂಮಿ ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದೀಯಾ ಅಂತ ಅಂದಾಗ ಏನು ಚೆನ್ನಾಗಿ ಕಾಣ್ತಿದ್ದೀನೋ ಏನೋ ನನಗಂತೂ ಗೊತ್ತಿಲ್ಲ ಅತ್ತೆ, ನಿಮ್ಮ ಮಗನೇ ಇದನ್ನು ತಂದುಕೊಟ್ಟಿದ್ದು, ನಾನು ವರ್ಕೌಟ್ ಮಾಡಬೇಕು ಅಂತ ಅಂದರೆ ಈ ಥರ ಬಟ್ಟೆ ಹಾಕ್ಕೊಂಡೇ ಮಾಡಬೇಕಂತೆ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿಗೆ ಒಳೊಳಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಅಪೇಕ್ಷೆ ಮನಸ್ವಿನಿ ಮಾತ್ರ ತುಂಬ ಕೋಪ ಮಾಡ್ಕೊತಿರ್ತಾರೆ. ಮತ್ತು ಈ ಕಡೆ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಅದಕ್ಕೆ ಅವ್ನು ತಂದ್ಕೊಟ್ಟ, ನೀನು ಹಾಕೋಬಿಟ್ಟ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಯಾರು ಏನಾರಾಗಲಿ ನೀನು ಸೀರೆನೇ ಉಟ್ಕೋಬೇಕು, ಏನು ಹೇಳು ಸೀರೆನೇ ಉಟ್ಕೋಬೇಕು, ಏನು ನಿಮ್ಮದು 4ನೇ ತಿಂಗಳ ಆನಿವರ್ಸರಿ ನಾನು ಗೌನ್ ತಂದು ಕೊಟ್ಟಿದ್ದೀನಿ ಅಂತ ಅದನ್ನು ಹಾಕ್ಕೊಂಡು ಚಿಗುರು ಬಿಟ್ಟಿದ್ಯಾ, ಈ ಥರ ಡ್ರೆಸ್ಸೆಲ್ಲ ಹಾಕಬೇಡ, ನಿನಗೆ ಈ ಮನೆ ರೂಲ್ಸ್ ಏನು ಅಂತ ಗೊತ್ತು ತಾನೇ ಅಂತ ಹೇಳ್ತಿರ್ಬೇಕಾದ್ರೆ ಅಪ್ಪು ನಿಮ್ಮನೆ ರೂಲ್ಸು ಅವಳಿಗೆಲ್ಲ ಹೇಗೆ ಗೊತ್ತಿರುತ್ತೆ ಅಂತ ಸಂಗೀತ ಕೇಳ್ತಾ ಇರ್ತಾಳೆ. ಆವಾಗ ಇನ್ನೊಂದು ಕಡೆ ದೇವಿಯ ನೀವು ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಪ್ಪು, ಯಾಕೆ ಭೂಮಿನೇ ಯಾವಾಗಲೂ ಧರ್ಮ ಸಂಕಟಕ್ಕೆ ಸಿಕ್ಕಾಕ್ಸ್ಬಿಟ್ಟು ಅತ್ತೆಗೆ ನೋವು ಮಾಡ್ತೀಯಾ ಹೇಳು ನೋಡೋಣ, ಏನಾಗುತ್ತೆ ಇವಾಗ? ಈ ಮನೆ ಸೊಸೆದಿರು ಸೀರೆ ಉಟ್ಕೋಬೇಕು, ಆದರೆ ಭೂಮಿನೇ ಈ ಮನೆ ಸೊಸೆ ಅಂತ ಅತ್ತೆ ಏನು ಒಪ್ಕೊಂಡಿಲ್ವಲ್ಲ ಬಿಡು, ಹಾಕೊಂಡ್ರು ಹಾಕೋತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿಗೆ ಶಾಕ್ ಆಗ್ತಿರುತ್ತೆ. ಈ ಕಡೆ ಅಜ್ಜಿಗೂ ಸಹ ಅವಳೊಳಗೆ ತುಂಬ ಕೋಪ ಬರ್ತಾ ಇರುತ್ತೆ. ಮತ್ತೆ ದೇವಿನೇ ಹೇಳ್ತಾ ಇರ್ತಾಳೆ, I mean ಅಂದರೆ ಅವ್ರು ಇನ್ನೂ ಬಾಯ್ಬಿಟ್ಟು ಹೇಳಿಲ್ವಲ್ಲ ಸೊಸೆ ಅಂತ ಆ ಅರ್ಥದಲ್ಲಿ ಹೇಳ್ದೆ, ಏಕೆಂದರೆ ಅಂಜನನಿಗೆ ತುಂಬ ಅನ್ಯಾಯ ಆಗಿದೆ ಅಲ್ಲ, ನಮ್ಮ ಅಂಜುಗೆ ಭೂಮಿಯಿಂದಲೇ ಅನ್ಯಾಯ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅವರು ಯಾವತ್ತೂ ಸೊಸೆ ಅಂತ ಭೂಮಿನ ಒಪ್ಕೊಳ್ಳಲ್ಲ, ಅದನ್ನು ನೀನು ಅರ್ಥ ಮಾಡ್ಕೋಬೇಕು ಅಪೇಕ್ಷಾ ಅಂತ ನಾಟಕ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಅಜ್ಜಿಗೂ ತುಂಬ ಶಾಕ್ ಆಗ್ತಿರುತ್ತೆ. ಭೂಮಿನೂ ಸಹ ಆಶ್ಚರ್ಯವಾಗಿ ದೇವಿಯ ಮುಖನ ನೋಡ್ತಾ ಇರ್ತಾಳೆ. ಆಗ ಅಜ್ಜಿ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಈ ವಿಷಯದಲ್ಲಿ ಜಗಳ ಬೇಡ, ನಾನು ಯಾವಾಗಲೂ ನಂದೇ ನಡಿಬೇಕು ಅಥವಾ ನಮ್ಮ ಕಾಲದ ಥರನೇ ಇರಬೇಕು ನೀವು ಅಂತ ನಾನು ಯಾವತ್ತೂ ಬಯಸಲ್ಲ. ಆ ಥರ ಅಂದಿದ್ರೆ ನನ್ನ ಮಗಳನ್ನ ನಮ್ಮನೇಲಿ ನಾನು ಇಷ್ಟು ವರ್ಷ ಇಟ್ಕೋತಿರ್ಲಿಲ್ಲ, ಹಾಗೆ ಇದೇ ಊರಿನಲ್ಲಿ ನೀನಿದ್ರೂ ಸಹ ನಮ್ಮನೇಲೇ ನಾನು ಸುಮ್ಮನೆ ನಿನ್ನನ್ನು ಬಿಟ್ಕೊಡ್ತಿರ್ಲಿಲ್ಲ. ಏನೋ ಮನಸ್ಥಿತಿ ಪರಿಸ್ಥಿತಿ ಕಾರಣಗಳಿಂದ ಯಾವುದೋ ಟೈಮಲ್ಲಿ ಏನೋ ನಾನು ಮಾತಾಡಿದ್ದೀನಿ, ಬದಲಾವಣೆ ಜಗದ ನಿಯಮ ಅಂದಮೇಲೆ ನಾವು ಬದಲಾಗಬೇಕಷ್ಟೇ ಅಂತ ಹೇಳಿದಾಗ ಈ ಕಡೆ ಸಂಗೀತನಿಗೆ ತುಂಬ ಖುಷಿ ಆಗ್ತಿರುತ್ತೆ. ನಿನಗೆ ಬೇರೆ ಹೇಳ್ಬೇಕಾ, ಹೋಗು ಅವ್ನು ಕಾಯ್ತಾ ಇರ್ತಾನೆ ಅಂತ ಭೂಮಿಗೆ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಭೂಮಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಭೂಮಿ ತುಂಬ ಖುಷಿಯಿಂದ ಬಂದು ಅಜ್ಜಿಗೆ ಮುತ್ಕೊಟ್ಟು ಓಡೋಗ್ತಾ ಇರ್ತಾಳೆ. ಈ ಕಡೆ ಅಜ್ಜಿಗೂ ಸ್ವಲ್ಪ ಖುಷಿ ಆಗ್ತಿರುತ್ತೆ, ಆದರೆ ಅಪೇಕ್ಷನಿಗೆ ತುಂಬ ಕೋಪ ಬರ್ತಿರುತ್ತೆ. ಈ ಕಡೆ ಮನಸ್ವಿನಿ, ಅಂಜು, ದೇವ್ಯಾನಿ ಎಲ್ಲರೂ ಕೋಪ ಮಾಡ್ತಿರ್ಬೇಕಾದ್ರೆ ಇದು ಸರಿ ಇಲ್ಲ ಅಜ್ಜಿ, ನೀವು ಈ ಥರ ಅವಳಿಗೆ ಪರ್ಮಿಷನ್ ಕೊಟ್ಟಿದ್ದು ಸರಿ ಇಲ್ಲ ಅಂತ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಆವಾಗ ದೇವಿಯನ್ನೇ ಹೇಳ್ತಾ ಇರ್ತಾಳೆ, ಅಲ್ಲ ಅತ್ತೆ, ಭೂಮಿಗೆ ಈ ಥರ ಡ್ರೆಸ್ ಹಾಕೊಳ್ಳೋಕ್ಕೆ ನೀವು ಪರ್ಮಿಷನ್ ಕೊಟ್ಟಿದ್ದೀರಲ್ಲ, ಹಾಗಾದರೆ ನೀವು ಅವಳನ್ನ ಸೊಸೆ ಅಂತ ಇನ್ನೂ ಒಪ್ಕೊಂಡಿಲ್ಲ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ನೋಡು ದೇವಿಯಾನಿ, ಅವಾಗ ಅಮ್ಮನೇ ಈ ಮನೆ ಸೊಸೆಂದಿರೆಲ್ಲ ಸೀರೆ ಉಟ್ಕೋಬೇಕು ಅಂತ ಹೇಳ್ತಾ ಇದ್ರು, ಆದರೆ ಇವಾಗ ಅವರೇ ಬ್ರೇಕ್ ಮಾಡಿದ್ದಾರೆ, ಅದರಲ್ಲೇನಿದೆ ಖುಷಿ ಪಡು ಅಂತ ಹೇಳ್ತಾ ಇರ್ಬೇಕಾದ್ರೆ ಅಜ್ಜಿ ಏನು ಹೇಳ್ದಲೇ ಸುಮ್ಮನೆ ನಗಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದೇವಿಯನಿಗೆ ಮಾತ್ರ ಕೋಪ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ಅಂಜು ತುಂಬ ಕೋಪ ಮಾಡಿಕೊಂಡು ಈ ಕಡೆ ಮನಸ್ಸನ್ನ ಹೇಳ್ಕೊಂಡು ಬರ್ತಾ ಇರ್ತಾಳೆ. ಯಾಕೆ ಈ ರೀತಿ ಹೇಳ್ಕೊ ಬರ್ತಿದ್ಯಾ ಅಂತ ಅನ್ಬೇಕಾದ್ರೆ, ನೀನು ಕೇಳಿಸ್ಕೊಳ್ಳಿಲ್ವಾ, ಅಲ್ಲಿ ಹಾಲಲ್ಲಿ ಕೂತ್ಕೊಂಡು ಭೂಮಿನ ಗುಣಗಾನ ಮಾಡ್ತಾ ಇದ್ದಾರಲ್ವಾ, do something Ashwini, ನಿನ್ನ ಕೈಲಿ ಆಗಲ್ಲ ಅಂತ ಅಂದರೆ ಇಲ್ಲಿಂದ ಹೊರಟೋಗು, ಜಸ್ಟ್ ಗೋ ಅಂತ ಹೇಳ್ತಾ ಇರ್ತಾಳೆ. ಪ್ಲೀಸ್ ಟ್ರಸ್ಟ್ ಮೀ, ನನ್ನನ್ನು ನಂಬು ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ದೇವಿಯಾನಿ ಬಂದು ಅಂಜು ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಏನು ಮಾತಾಡ್ತಿದ್ದೀರಾ ನನಗೆ ಗೊತ್ತಂಗೆ, ಏನು ಸೀಕ್ರೆಟ್ ನಡೆಸ್ತಾ ಇದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿ ಕಣ್ಸನ್ನೆ ಮಾಡ್ತಾ ಇರ್ತಾಳೆ. ಏನು ಹೇಳ್ಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಅಂಜನಾ ಅವಳ ಮುಖನ ನೋಡ್ತಾ ಇರ್ತಾಳೆ. ದೇವಿಯಾನಿ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ನನ್ನ ಮುಂದೆನೇ ನೀನು ನನ್ನ ಮಗಳಿಗೆ ನನ್ನ ಜೊತೆಗೆ ಏನು ಹೇಳ್ಬೇಡ ಅಂತ ಹೇಳ್ತಿದ್ಯಲ್ಲ, ಎಷ್ಟು ಧೈರ್ಯ, ನನ್ನ ಮುಂದೆ ನಿನ್ನ ಕಳ್ಳಾಟ ಎಲ್ಲ ನಡೆಯಲ್ಲ ಅಂತ ಅಶ್ವಿನಿಗೆ ಬೈತಾ ಇರ್ತಾಳೆ. ನಿಜ ಹೇಳು ಅಂಜು, ನಾನು ನಿಮ್ಮಮ್ಮ, ಏನು ನಡೀತಿದೆ ಅಂತ ಹೇಳು ಅಂತ ಅನ್ಬೇಕಾದ್ರೆ, ಏನಿಲ್ಲ ಮಾಮ್, ಇವಳು ಅಜಿತ್ ಸಿಗೋ ರೀತಿ ನಿನಗೆ ಮಾಡ್ತೀನಿ, ಈ ಮನೇಲಿ ಪರ್ಮನೆಂಟಾಗಿ ನಾನು ಮನಸ್ವಿನಿಯಾಗಿ ಉಳಿಯೋ ಹಾಗೆ ನೀನು ನೋಡ್ಕೋಬೇಕು ಅಂತ ಹೇಳಿದ್ಲು, ಅದಕ್ಕೆ ನಾನು ಡೀಲ್ ಓಕೆ ಅಂತ ಅಂದೆ ಅಂತ ಅಂಜು ಹೇಳ್ತಾ ಇರಬೇಕಾದ್ರೆ ಈ ಕಡೆ ದೇವಿಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಆಗ ದೇವಯಾನಿ ತನ್ನ ಮನಸ್ಸಲ್ಲಿ ಹೇಳ್ಕೊತಿರ್ತಾಳೆ, ಓಹೋ ಹಾಗಾದರೆ ಪರ್ಮನೆಂಟಾಗಿ ಅಶ್ವಿನಿ ಮನಸ್ವಿನಿಯಾಗಿ ಇರೋಕೆ ಇಲ್ಲೇ ಪ್ಲ್ಯಾನ್ ಮಾಡಿದ್ದಾಳೆ, ನನ್ನ ಮತ್ತು ನನ್ನ ಮಗಳ ಮಧ್ಯೆ ಏನೇನೋ ತಂದಿಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾಳೆ, ಇವಳಿಗೆ ಬೇರೆ ರೀತಿಯಲ್ಲಿ ನಾನು ಕೆಂಡ ತೋಡಬೇಕು ಅಂತ ಯೋಚನೆ ಮಾಡಿಬಿಟ್ಟು ನನ್ನ ಮಗಳನ್ನು ನಾನು ಮೊದಲು ಕಂಟ್ರೋಲ್ ಇಟ್ಕೋಬೇಕು ಅಂತ ಅನ್ಕೋತಾ ಇರ್ತಾಳೆ. ಆಗ ದೇವಯಾನಿ ಕೋಪ ಮಾಡ್ಕೊಂಡು ಗೆಟ್ ಔಟ್ ಅಂತ ಕಳಿಸ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿ ಹೊರಟು ಹೋಗ್ತಿರ್ಬೇಕಾದ್ರೆ ಕಣ್ಣೀರು ಹಾಕೊಂಡು ದೇವಯಾನಿ ತನ್ನ ಮಗಳಿಗೆ ಹೇಳ್ತಾ ಇರ್ತಾಳೆ, ಅಲ್ಲ ಅಂಜು, ನಿನ್ನೆ ಮೊನ್ನೆ ಬಂದವಳ ಮೇಲೆ ನಂಬಿಕೆ ಇಟ್ಟಿದೆಯಲ್ಲ, ಅವಳಿಗೆ ದುಡ್ಡಿನ ಆಸೆ ಜಾಸ್ತಿ ಆಗಿದೆ, ದುಡ್ಡಿನ ಮೇಲೆ ಅವಳಿಗೆ ದುರಾಸೆ ಅಂಥವಳನ್ನ ನಂಬ್ತಿದೆಯಲ್ಲ, ನಾನು ಎರಡು ಕಣ್ಣು ನಿನ್ನ ಮೇಲೆ ಇಟ್ಕೊಂಡು ಕಾಯ್ತಾ ಇದ್ದೀನಿ, ನಿಮ್ಮ ಅಮ್ಮನ ನೀನು ನಂಬಲ್ಲ ಅಲ್ವಾ ಅಂತ ಅನ್ಬೇಕಾದ್ರೆ ಏನು ಮಾಡಲಿ ಮಾಮ್, ನನಗೆ ಅಜಿತ್ ಮದುವೆಗೆ ಬಂದಾಗಿಂದಲೂ ಸಹ ಭೂಮಿ ಅಜಿತ್ ಮೇಲೆ ತುಂಬ ಕೋಪ ಇದೆ, ಒಂದು ದಿನವೂ ನೆಮ್ಮದಿಯಾಗಿ ನಾನು ನಿದ್ದೆ ಮಾಡೋಕ್ಕಾಗಿಲ್ಲ, ಕಣ್ಣು ಮುಚ್ಚಿದ್ರೆ ಸಾಕು ಅವರಿಬ್ಬರು ರೊಮ್ಯಾನ್ಸ್ ಮಾಡೋದೇ ನನ್ನ ಕಣ್ಮುಂದೆ ಬರ್ತಾ ಇದೆ, ಮುಂದೊಂದು ದಿನ ಅವ್ನು ಗ್ಯಾರಂಟಿ ಬಿಟ್ಟೋಗೋದಂತೂ ತಪ್ಪು ಸಂಶಯ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ದೇವಯಾನಿ ತುಂಬ ಬೇಜಾರಾಗಿ ತನ್ನ ಮಗಳ ಮುಖನ ನೋಡ್ತಾ ಇರ್ತಾಳೆ. ಆಗ ದೇವಯಾನಿ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡು ಮಗಳೇ, ನೀನು ಟೆನ್ಷನ್ ತಗೋಬೇಡ, ನನಗೆ ಪ್ರತಿದಿನ ನಾನು ಭೂಮಿನ ಅಬ್ಸರ್ವ್ ಮಾಡ್ತಿದ್ದೀನಿ, ಒಬ್ಬೊಬ್ಬರಿಗೆ ಹತ್ತಿರ ಆಗ್ತಿದ್ದಾಳೆ, ಆದರೆ ಈಗ ನೋಡು ನಾನು ಮಾಡೋ ರೀತಿಲಿ ಎಲ್ಲರಿಂದಲೂ ಅವಳು ದೂರ ಆಗಬೇಕು, ನಾನಿರೋದೇ ನಿನಗೋಸ್ಕರ, ನಿನಗೋಸ್ಕರ ಬೇಕಾದ್ರೆ ಯಾರ ಉಸಿರನ್ನು ನಾನು ನಿಲ್ಲಿಸೇ ನಿಲ್ಲಿಸ್ತೀನಿ, ಯಾರ ಪ್ರಾಣ ಬೇಕಾದರೂ ತೆಗಿತೇ ತೆಗಿತೀನಿ ಅಂತ ಹೇಳ್ತಾ ಇರ್ತಾಳೆ. ಆ ಮಾತನ್ನ ಕೇಳಿಕೊಂಡು ಈ ಕಡೆ ಅಂಜು ಕಣ್ಣೀರು ಹಾಕ್ಕೊಂಡು ಟ್ರಸ್ಟ್ ಮೀ, ನನ್ನ ಕ್ಷಮಿಸು ಅಂತ ಹಗ್ ಮಾಡ್ಕೋತಿರ್ಬೇಕಾದ್ರೆ ಟೆನ್ಷನ್ ಮಾಡ್ಕೋಬೇಡ ಮಗಳೇ ಅಂತ ಮುದ್ದು ಮಾಡಿ ಹೋಗ್ತಾ ಇರ್ತಾಳೆ. ಅದನ್ನೆಲ್ಲ ಕೇಳ್ಕೊಂಡು ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ದೇವಯಾನಿ ನಿನ್ನ ಮಗಳನ್ನ ಪಂಚ್ ಮಾಡ್ತಾ ಇರೋ, ಆದರೆ ಅದನ್ನು ಯಾವ ರೀತಿ ಪಂಚರ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ ತನ್ನ ಹೆಂಡತಿ ಶಾರದಾ ಮತ್ತು ಮಗು ಮುಖನ ನೋಡಿಕೊಂಡು ಹೇಳ್ತಾ ಇರ್ತಾನೆ, ಫೋಟೋದ ಹತ್ರ ಇದ್ಕೊಂಡು ಮಾತಾಡ್ತಿದ್ದಾನೆ, ನನಗೆ ತುಂಬ ಖುಷಿ ಆಗ್ತಾ ಇದೆ, ಏನು ಗೊತ್ತಾ ಈ ಮನೇಲಿ ಶುಭ ಕಾರ್ಯ ನಡೀತಾ ಇದೆ, ಎಷ್ಟೋ ವರ್ಷಗಳಾದಮೇಲೆ ನಚಿಕೇತು ಬರ್ತಾ ಇದ್ದಾನೆ, ಅವನು ಫಾರಿನಲ್ಲೇ ಸೆಟ್ಲ್ ಆಗಿದ್ದಾನೆ ಅಂತ ಅಂದ್ಕೊಂಡಿದ್ವಿ, ಆದರೆ ಇಂಡಿಯಾಗೆ ವಾಪಸ್ ಬಂದ, ತುಂಬ ಖುಷಿ ಆಗ್ತಾಯಿದೆ, ನನ್ನ ಮಗಳು ಮನಸ್ವಿನಿ ಸಹ ಸಿಕ್ಕಿದ್ಲು, ಅದಕ್ಕೆ ನನಗೆ ತುಂಬ ಖುಷಿಯಾಗಿದ್ದೀನಿ, ಈ ಮನೇಲಿ ನೀನೊಬ್ಬಳು ಮಿಸ್ಸಿಂಗು, ನೀನೊಬ್ಬಳು ಸಿಕ್ಕಿಬಿಟ್ರೆ ನನಗೆ ಅಷ್ಟೇ ಸಾಕು, ಏನು ಗೊತ್ತಾ ಈ ಮನೇಲಿ ಭೂಮಿ ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಹರಕೆ ಮಾಡಿಕೊಂಡು ನಮ್ಮ ದೊಡ್ಡ ಸಾಹೇಬ್ರ ಹೆಂಡತಿ ಆದಷ್ಟು ಬೇಗ ಸಿಗಲಿ ಅಂತ ಅವಳು ಹರಕೆ ಮಾಡ್ಕೊಂಡಿದ್ದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು, ಎಲ್ಲೋ ಒಂದು ಕಡೆ ನೀನು ಸಿಗ್ತೀಯ ಅನ್ನೋ ಭರವಸೆ ಜಾಸ್ತಿ ಆಗಿದೆ ಅಂತ ಹೇಳ್ಕೊತಿರ್ಬೇಕಾದ್ರೆ ಈ ಕಡೆ ದೇವಯಾನಿ ಅವನ ಮಾತನ್ನೆಲ್ಲ ಕೇಳಿಕೊಂಡು ಹಾಗೆ ಕೋಪ ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ. ಮತ್ತೆ ಹೇಳ್ತಾ ಇರ್ತಾನೆ, ಈ ಮನೇಲಿ ನೀನೊಬ್ಬಳೇ ಮಿಸ್ಸಿಂಗು, ಒಂದು ಶುಭ ಕಾರ್ಯ ನಡಿಬೇಕಾದ್ರೆ ಯಾರ್ದಾರದಿಂದ ಒಂದು ಒಳ್ಳೆ ಕಾಲ್ಗಳಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ಲ, ಅದನ್ನು ನಾನು ನಂಬ್ತಿರ್ಲಿಲ್ಲ, ಆದರೆ ಈ ಭೂಮಿ ಮನೆಗೆ ಬಂದಮೇಲೆ ಅಂಜು ನಿಶ್ಚಿತಾರ್ಥ ಒಂದು ನಿಂತಿದೆ ಅನ್ನೋದು ಬಿಟ್ಟರೆ ಪ್ರತಿಯೊಂದು ಒಳ್ಳೇದಾಗಿದೆ ಅಂತ ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೇವಯಾನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಅಲ್ಲ, ಭೂಮಿನ ಎಲ್ಲರ ವಿಷಯದಲ್ಲೂ ಕೆಟ್ಟೋಳು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಯಾಕೆ ನಾನು ಶ್ರವಣ್ ಕಡೆಯಿಂದಲೇ ಕೆಟ್ಟದಾಗಿ ನಾನು ಕಾಣೋ ರೀತಿ ಮಾಡಬಾರ್ದು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಆಗ ದೇವಯಾನಿ ಬೇಕು ಬೇಕು ಅಂತ ಭಾವ ಅಂತ ಕರೆದಾಗ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಏನು ಗೊತ್ತಾ ಭಾವ, ನೀವು ಹೇಳಿದ್ದೆಲ್ಲ ನಿಜ, ಭೂಮಿ ಬಂದಮೇಲೆ ಎಷ್ಟೋ ಒಳ್ಳೇದಾಯಿತೆ ಅಂತ ಅಂದಾಗ ಶ್ರವಣ್ ತುಂಬ ಖುಷಿಪಟ್ಟು ಹೇಳ್ತಾ ಇರ್ತಾನೆ, ಹೌದಲ್ವಾ, ನನಗೂ ಅದೇ ರೀತಿ ಅನ್ನಿಸ್ತಿದೆ, ನಿನಗೂ ಅನ್ನಿಸ್ತಿದ್ಯಾ ಅಂದಾಗ, ಹೌದು ಭಾವ, ನನ್ನ ಮಗಳು ತುಂಬ ಇಷ್ಟಪಟ್ಟು ಅಜಿತ್ನ ಮದುವೆ ಬೇಕು ಅಂತ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ಲು, ಆದರೆ ಭೂಮಿ ನುಚ್ಚು ನೂರು ಮಾಡಿದ್ಲು, ಪರವಾಗಿಲ್ಲ, ಆದರೆ ಭೂಮಿ ಒಳ್ಳೆತನ ನನ್ನನ್ನು ಆ ರೀತಿ ಮರೆಯೋಂಗೆ ಮಾಡಿದೆ, ನನಗೇನು ಇವಾಗ ಬೇಜಾರಾಗ್ತಾ ಇಲ್ಲ ಅಂತ ನಾಟಕ ಮಾಡ್ಕೊಂಡು ಹೇಳ್ಬಿಟ್ಟು ಮತ್ತೆ ಹೇಳ್ತಾ ಇರ್ತಾಳೆ, ನೋಡಿ, ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಇಷ್ಟೊತ್ತಿಗೆ ಅವ್ರ ಅಪ್ಪನ ಕೊಲೆ ಕೇಸು ವಿಚಾರದಲ್ಲಿ ಅವಳನ್ನ ಕಟ್ಕಟೆಗೆ ಕರ್ಕೊಂಡು ವಿಚಾರಣೆ ಮಾಡ್ತಾಯಿದ್ರು. ಆದರೆ ನೀವು ಸ್ವಂತ ಮಗಳ ಥರ ಮನೇಲೇ ಇಟ್ಕೊಂಡು ಅಕ್ಕರೆ ಪ್ರೀತಿ ಎಲ್ಲ ಮಾಡ್ತಾಯಿದ್ದೀರಾ ಅಲ್ವಾ ಭಾವ ಅಂತ ಅನ್ಬೇಕಾದ್ರೆ, ನೋ ನೋ, ಆ ರೀತಿ ಎಲ್ಲ ಏನಿಲ್ಲ ಅಂತ ಹೇಳ್ತಾ ಇರ್ತಾನೆ. ಇವರಿಬ್ಬರು ಮಾತಾಡೋದನ್ನು ಕದ್ದು ಈ ಕಡೆ ಅಶ್ವಿನಿ ಕೇಳ್ಕೊತಾ ಇರ್ತಾಳೆ. ಆಗ ಶ್ರವಣ್ ಹೇಳ್ತಾ ಇರ್ತಾನೆ, ಆ ರೀತಿ ಎಲ್ಲ ಹೇಳ್ಬೇಡ ಆಯಿತಾ, ಪರ್ಸ್ನಲ್ ಬೇರೆ ಪ್ರೊಫೆಷನಲ್ ಬೇರೆ, ಅದಕ್ಕೆ ಇದಕ್ಕೂ ಲಿಂಕ್ ಮಾಡಬೇಡ. ನಾನು ಈ ಸಲ ಲಿಸ್ಟ್ ಮಾಡಿದ್ದೀನಿ, ಅದರಲ್ಲಿ ಕಟ್ಕಡೆಗೆ ಭೂಮಿನೂ ಸಹ ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ, ಹೌದಮ್ಮವ, ಆದರೆ ನನಗೆ ಭವ ತುಂಬ ಬೇಜಾರಾಗ್ತಿದೆ, ಆದರೆ ಒಂದು ರೀತಿಲಿ ನೀವು ಕರೆಸ್ತಿರೋದು ಒಳ್ಳೇದಾಯಿತು, ಇಲ್ಲಾಂದರೆ ಜನರು ನಿಮ್ಮನ್ನು ಪಕ್ಷಪಾತ ಮಾಡ್ತಾಯಿದ್ದಾರೆ, ಈ ಥರ ಮನೇಲಿ ಇಟ್ಕೊಂಡು ಅವಳಿಗೆ ಇದು ಮಾಡ್ತಿದ್ದಾರೆ ಅಂತ ಎಲ್ಲ ದೂರ್ತಾಯಿದ್ರು, ನೀವು ಕರಿತಿರೋದು ಒಳ್ಳೇದಾಗಿದೆ ಅಂತ ಇಲ್ದ ಸಲದಲ್ಲೂ ಸಹ ಶ್ರವಣ್ ತಲೆಗೆ ತುಂಬ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಈ ಕಡೆ ಅಶ್ವಿನಿ ಕೋಪ ಮಾಡಿಕೊಂಡು ಹೊರಟೋಗ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.